ಅ- ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಯಿಂದ ನಾನು ಮಾತಾಡಿದ್ದೀನಿ.
ಅಲ್ಲ, ಅಭಿವೃದ್ಧಿ ಲಿಸ್ಟ್ ನೋಡಿರಿ ಸರ್, ಏನು ಏನೇನು ಸಿ ಎಂ ಜೊತೆ ಮಾತಾಡೋದು?
ಯಾರು? ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ
ಅಲ್ಲ, ನಾ ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ. ಎಲ್ಲಿದ್ದೀಯಾ ಅಂದ. ನಾನು ಆಳಂದಾಗಿದ್ದೀನಿ ಅಂದ.
ಈ ಕಡೆ ನೋಡಿ.
ಏ, ನಾನು ಅವರು ಡಿಫ್ರೆಂಟ್ ರಿಲೇಷನ್ ಅವ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರೆ ಸರ್, ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ ಅಂತ.
ಏನಿಲ್ಲ. ಅವನು ದೋಸ್ತಿ ದೋಸ್ತಿಗೆ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ ಕಂಟಿನ್ಯೂ ಕೊಡು.
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿನ ಫ್ಲೋ ಫೋನಿಂದ ಹೇಳಿ ಇವಾಗ.
ಯಾವ್ದ್ರಿ?
ಫೋನ್ ಫೋನ್ ಏನ್
ಆ ಫೋನಿನ ಫೋನಿನ ಕಂಟಿನ್ಯೂ.
ಏನಿಲ್ಲ, ಎಲ್ಲಿದ್ದೀರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ಆ, ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರಲಂದೆ. ಆ, ಆಯ್ತು, ಇಪ್ಪತ್ತೈದಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಅಲ್ಲ, ಏನ್ ವಿಚಾರ ಅಂತ ಏನ್ ಕೇಳಿಲ್ಲ.
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ ಮೇಲೆ
ಅಲ್ಲ, ಸಿದ್ದರಾಮಯ್ಯನವ್ರ ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ ಸರ್, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಎರಡು ವರ್ಷದಿಂದ.
ಏನೇನೋ ಇರ್ತಾವ ಬರ್ರಿ.
ಸರ್, ಈಗ ನಿಮ್ಮ ನೀವು ಏನು
ಎಲ್ಲೋ ಒಂದ್ ಕಡೆ ತಮ್ಮದು
ತಮ್ಮ ಆಡಿಯೋದ ನಂತರ ನಾವು ನಿಮ್ಮ ಮತಕ್ಷೇತ್ರದ ಕೆಲವೊಂದು ಹಳ್ಳಿಗಳದ ಹೋದ್ವಿ, ಒಂದು ರೀತಿ ರಿಯಾಲಿಟಿ ಚೆಕ್ ಮಾಡ್ಕೊಂಡ್ವಿ. ಖಂಡಿತ ಪ್ರತಿಯೊಬ್ಬರು ಕೂಡ ನೀವು ಹೇಳಿದೇ ಹೇಳ್ತಿದ್ದಾರೆ, ಇಪ್ಪತ್ತೈದು ಸಾವಿರಕ್ಕೆ ಹತ್ತು ಸಾವಿರ ಕಡಿಮೆ ಕೊಟ್ಟವ್ರಿಗೂ ಮನೆ ಆಗಿಲ್ಲ.
ಒಂದು ಮರಾಠಿ ನಾಟಕ ಬಂದಿತ್ತು, ಬೊಂಬಾ ಬೊಂಬ್ ಅಂತ. ಹಾಗಾತ ನೋಡಿದೆ.
ಈಗ ಇವತ್ತು ರಾಜೀವ್ ಗಾಂಧಿ ನಿಗಮದಿಂದ ಒಂದು ಲೀಸ್ಟ್ ರಿಲೀಸ್ ಮಾಡಿದಾರೆ ಸರ್. ಅಂದ್ರೆ ನಿಮ್ಮ ಲೆಟರ್ ಹೆಡ್ ಏನು ಇದಾಗಿದೆ, ನಿಮ್ಮ ಲೆಟರ್ ಹೆಡ್ ಸಂಬಂಧ ಒಂಬೈನೂರ ಐವತ್ತು ಮನೆ ಕೊಟ್ಟಿದ್ವಿ ಅಂತೇಳಿ ನೀವು ಕೊಟ್ಟಿರೋ ಲೆಟರ್ಗೆ ರಿಲೀಸ್ ಮಾಡಿ.
ನಂದಿಷ್ಟೇ ನಂದಿಷ್ಟೇ ಪ್ರಶ್ನೆ ಇತ್ತು. ನಾನು ಇಡೀ ಕ್ಷೇತ್ರಕ್ಕೆ ಬೇಡಿ ಪದ ಪತ್ರಕ್ಕೆ ಬೆಲೆ ಇಲ್ಲ ಮೂರು ಸಲ. ಆ ಗ್ರಾಮ ಪಂಚಾಯತಿ ಚೇರ್ಮನ್ ಮುಖಾಂತರ ಹೋದದಕ್ಕೆ ಬೆಲೆ ಬಂದಿದೆ ಅಂದ್ರೆ ಸ್ಟ್ರಾಂಗ್ ಯಾರು ಇದ್ದಾರೆ ಸರ್ಕಾರದಾಗ?
ಸೊ ನಿಮ್ಮ ಪತ್ರದಲ್ಲಿ ಏನಂತ ಇತ್ತು ಸರ್? ಅಂದ್ರೆ ಇನ್ನು
ಮನೆಗಳನ್ನು ಹಂಚ್ರಿ ಅಂತ ಕೊಟ್ಟಿದ್ದೆ. ನನ್ನ ಕ್ಷೇತ್ರಕ್ಕೆ ಬಡವರಿಗೆ ಮನೆಗಳಿಲ್ಲ, ಆರು ಸಾವಿರ ಮನೆ ಕೊಡ್ರಿ ಅಂತ ನಾ ಮಂತ್ರಿಯವರಿಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೆ. ಒಂದು ಮನೆ ಕೊಡಲಿಲ್ಲ, ಮೂರು ಲೆಟರ್ ಕೊಟ್ಟೆ, ಕೊಡಲಿಲ್ಲ.
ಸರ್, ಈಗ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷನು ತನ್ನ ಸ್ವಂತ ಮನೆಯಿಂದ ಅಮೌಂಟ್ ಒಯ್ದಲ್ಲಿ ಕೊಟ್ಟಿಲ್ಲ, ಇಲ್ಲಿ ಫಲಾನುಭವಿಗಳಿಂದನೇ ದುಡ್ಡನ್ನು ಕಲೆಕ್ಷನ್ ಮಾಡ್ಕೊಂಡು ಕೊಟ್ಟಿರೋಂಥದ್ದು. ಈಗ ಏನ್ ಆಗ್ಬೇಕು ಅಂತೀರಿ ನೀವು? ಸಿ ಎಂ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಅಲ್ಲ, ಈಗ ಅಟ್ಲೀಸ್ಟ್ ಆ
ಇದನ್ನು ನನ್ನ ಭವಿಷ್ಯ ಹೇಳ್ಬೇಕಾಗ್ತದೆ ಈಗ.
ಇಲ್ಲ, ಭವಿಷ್ಯ ಅಲ್ಲ, ಆಗ್ರಹ ಪಡಿಸ್ತಿರಲ್ಲ ಸರ್ ಸಿ ಎಂ ಅವರು.
ದುಡ್ಡು ಅವ್ರಿಗೆ ವಾಪಸ್ ಕೊಡಂಗ ಆಗ್ಬೇಕಾ?
ನಡ್ರಿ ನಡ್ರಿ ನೀವು ನೀವು
ಏನ್ ಹೆಂಗ ಏನ್ ಆಗ್ಬೇಕು ಸರ್ ಈಗ?
ಅಲ್ಲ ಸರ್, ಈಗ ನಿಮ್ ಕ್ಷೇತ್ರ ಜನರು ಹೇಳ್ತಾ ಇದಾರೆ, ಮನೆ ತರೋದಕ್ಕಿಂತ ಮುಂಚಿತವಾಗಿ ಆರು ತಿಂಗಳು ಮುಂಚೆ ನಮ್ಮ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ.
ಒಳ್ಳೆಯ
ಆ ನಂತರ ಮನೆ ತಗೊಂಡ್ಬಂದ
ಇನ್ನ ಇದು ಕತೆ ಎಲ್ಲೆಲ್ಲಿ ಮುಟ್ತ ನೋಡ್ರಿ ನೀನು.
ಇದು ಬಹಳಷ್ಟು ಮಾತನಾಡ
ಇನ್ನು ಹಲವಾರು ಕೈ ಇದಾರಂದ್ರೆ ಸರ್ ನಿಮ್ ಜೊತೆ ಅಂದ್ರೆ ನಿಮ್ ಜೊತೆ ಕೈ ಜೋಡಿಸ್ತಾರೆ ಇನ್ನು
ಅಲ್ಲ ಬರೀದು.
ಯಾರು?
ಶಾಸಕರು, ಬೇರೆ ಬೇರೆ ಶಾಸಕರು, ಕಾಂಗ್ರೆಸ್ನ ಶಾಸಕರು ನಿಮ್ ಜೊತೆ ಕೈ ಜೋಡಿಸ್ತಾರೆ.
ಹಾಂ, ಇನ್ನೂ ಯಾರಿಗೆ ಮಾತಾಡಿಲ್ಲ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.